Hi friends, welcome back to Kalavathi Kumar's kitchen. ಇವತ್ತು ಪಾಲಕ್ ಸೊಪ್ಪು ಯೂಸ್ ಮಾಡ್ಕೊಂಡದ್ದು ಪಾಲಕ್ ಚಕ್ಲಿ ಮಾಡ್ತಾಯಿದ್ದೀನಿ. ಒಂದು ಹೆಲ್ತಿ ಚಕ್ಲಿ ಇದು. ಪಾಲಕ್ಕು ಒಂದು ಮುಷ್ಟಿ ಆಗೋಷ್ಟು ತೊಗೊಂಡಿದ್ದೀನಿ. ಆದಷ್ಟು ಸ್ವಲ್ಪ ಎಳೆದು ಕಡ್ಡಿ ಎಲ್ಲ ತೆಗೆದು ನಾನು ತೊಗೊಂಡಿದ್ದೀನಿ ಕ್ಲೀನ್ ಮಾಡಿ. 2 ಹಸಿಮೆಣ್ಸಿನ್ಕಾಯಿ ಬೇಕಾಗುತ್ತೆ. ಮತ್ತು 1 ಕಪ್ಪು ಅಕ್ಕಿ ಹಿಟ್ಟು, 1/4 ಕಪ್ ಕಡಲೆ ಹಿಟ್ಟು, 1 ಸ್ಪೂನ್ ಆಗೋಷ್ಟು ನಾನು ಪುಟಾಣಿ ಪೌಡ್ರ್ ಅಥವಾ ಹುರ್ಗಡ್ಲೆ ಪೌಡ್ರ್ ತೊಗೊಂಡಿದ್ದೀನಿ. 1 3/4 ಸ್ಪೂನ್ ಆಗೋಷ್ಟು ಉಪ್ಪಿದೆ, ನೀವು ರುಚಿ ನೋಡ್ಕೊಂಡು ಹಾಕ್ಕೊಳ್ಳಿ. 1 ಸ್ಪೂನ್ ಆಗೋಷ್ಟು ನಾನು ಬೆಣ್ಣೆ ತೊಗೊಂಡಿದ್ದೀನಿ. 1/4 ಟೀ ಸ್ಪೂನ್ ಆಗೋಷ್ಟು ನಾನು ಅಜ್ವಾಯಿನ್ ತೊಗೊಂಡಿದ್ದೀನಿ. ಹೀಗೆ ಹೇಗೆ ಮಾಡೋದಂತ ನೋಡೋಣ. ಮತ್ತು ಡೀಪ್ ಫ್ರೈಗೆ ಸ್ವಲ್ಪ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾವು ಹಸಿಮೆಣ್ಸಿನ್ಕಾಯಿ ಮತ್ತು ಪಾಲಕ್ ಸೊಪ್ಪು ಒಂದು ಜಾರ್ ತೊಗೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ನಾವು ರುಬ್ಕೊಬೇಕಾಗತ್ತೆ. ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ನಾನು ಫ್ರೆಂಡ್ಸ್ ಇಷ್ಟು ನಾವು ಪ್ಯೂರಿ ಮಾಡಿಕೊಂಡ್ರೆ ಸಾಕು. ಇವಾಗ ನಾವು ಒಂದು ತಟ್ಟೆ ಆಗಲ್ವ ತಟ್ಟೆ ತೊಗೊಂಡು ನೆಟ್ ತೊಗೊಂಡು ಸ್ವಲ್ಪ ನಾವು ಜರಡಿ ಇಟ್ಕೊಳ್ಳೋಣ. ಅಕ್ಕಿ ಹಿಟ್ಟೆಲ್ಲ, ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು, ಹುರಿಗಡಲೆ 1 ಸ್ಪೂನ್ ಆಗಷ್ಟು ನಾನು ಹುರಿಗಡಲೆ ಪೌಡರ್ ತೊಗೊಂಡಿದ್ದೀನಿ. ಇಷ್ಟನ್ನು ಒಂದು ಜರಡಿ ಮಾಡ್ಕೊಂಬಿಡೋಣ. ಕಡಲೆ ಹಿಟ್ಟಲ್ಲಿ ನಾನು ಗಂಟು ಗಂಟಿದ್ರೆ ನೀಟಾಗಿ ಜರಡಿ ಮಾಡ್ಕೊಳೋದು ಒಳ್ಳೆಯದು. ಫ್ರೆಂಡ್ಸ್, ಎಲ್ಲ ಆಗಿದೆ. ಇವಾಗ ಇದಕ್ಕೆ ನಾನು ಉಪ್ಪು ಮತ್ತು ಓಂಕಾಳು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ ಚೆನ್ನಾಗಿ. ದಿಢೀರಾಗಿ ನಾವು ಮಾಡ್ಕೊಬೋದು ಚಟ್ನಿ, ಕಾಫಿ, ಟೀ, ಸ್ನ್ಯಾಕ್ಸ್ಗೆ ಚೆನ್ನಾಗಿರುತ್ತೆ. ಇವಾಗ ನಾನು ಬೆಣ್ಣೆ ಸೇರಿಸ್ಕೊತಾ ಇದ್ದೀನಿ. 1 ಸ್ಪೂನ್ ಆಗಷ್ಟು ಬೆಣ್ಣೆ. ಚೆನ್ನಾಗಿ ನಾವು ಬೆಣ್ಣೆನಲ್ಲಿ ಚೆನ್ನಾಗಿ ನಾವು ಕಲಿಸ್ಕೊಬೇಕಾಗತ್ತೆ ಸ್ವಲ್ಪ ಹಿಟ್ಟು. ಆಮೇಲೆ ನಾವು ಪಾಲಕ್ ರುಬ್ಬಿರೋ ಪ್ಯೂರಿನ ಸೇರಿಸ್ಕೊಬೇಕಾಗತ್ತೆ. ಫ್ರೆಂಡ್ಸ್, ಚೆನ್ನಾಗಿ ಬೆಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾವು ರುಬ್ಬಿಟ್ಕೊಂಡಿದ್ರಲ್ಲ ಪಾಲಕ್ದು ನೀರು ಹಾಕಿ ಅದನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಫಸ್ಟ್ ಪಾಲಕ್ಕಿರೋ ನೀರಿನ ಅಂಶ ಎಲ್ಲ ನೀಟಾಗಿ ಇದರಲ್ಲೇ ನಾವು ಹಿಟ್ಟನ್ನ ಕಲಿಸ್ಕೊಬೇಕಾಗತ್ತೆ. ಆಮೇಲೆ ನೀರು ಸ್ವಲ್ಪನೇ ಸ್ವಲ್ಪನೇ ನಾವು ಚಕ್ಲಿ ಹಿಟ್ಟು ಅದಕ್ಕೆ ಹಾಕ್ಕೊಬೇಕಾಗತ್ತೆ. ನೀಟಾಗಿ ನಾವು ಕಲಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಆಗಿದೆ. ನಾನು ಬರೀ ಪಾಲಕ್ ರುಬ್ಬಿರೋ ಪೇಸ್ಟಲ್ಲೇ ನೀಟಾಗಿ ಕಲಿಸ್ಕೊಂಡು ಇವಾಗ ನೀರು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಚಕ್ಲಿ ಹಿಟ್ಟು ಅದಕ್ಕೆ ನಾವು ನಾದ್ಕೊಬೇಕಾಗತ್ತೆ.
ಒಂದೇ ಸತಿ ನೀರು ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಇಷ್ಟು ನಾವು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಈ ಚಕ್ಲಿ ಒಳಗೆ ನಾನು ಎಣ್ಣೆ ಸವರಿ ಇಟ್ಕೊಂಡಿದ್ದೀನಿ. ನೀವು ಯಾವ ಶೇಪಲ್ಲಾದರೂ ಮಾಡ್ಕೊಬೋದು. ಸ್ವಲ್ಪ ತಗೊಂಡು ನಾನು ನೋಡಿ ಫ್ರೆಂಡ್ಸ್ ಆಗಿದೆ. ನೀವು ಚಿಕ್ಕದು ಬೇಕು ಅಂದರೆ ಚಿಕ್ಕದಾಗಿ ನೀವು ಚಕ್ಲಿನ ಒತ್ಕೊಬೋದು. ಇಲ್ಲ ನೀವು ದೊಡ್ಡದು ಬೇಕಾದರೆ ದೊಡ್ಡದನ್ನು ಮಾಡ್ಕೊಬೋದು. ಇಲ್ಲ ನೋಡಿ ಈ ಥರ ಜಾಲರಿ ಮೇಲೆ ನೀವು ಚಿಕ್ಕದಾಗಿ ಚಕ್ಲಿನ ಒತ್ಕೊಬೋದು. ಇಲ್ಲ ಅಂದರೆ ನೋಡಿ ಈ ಥರ ಡೈರೆಕ್ಟಾಗಿ ಎಣ್ಣೆನಲ್ಲೇ ನೀವು ಚಕ್ಲಿನ ಚಿಕ್ಕದು ದೊಡ್ಡದು ನೋಡ್ಕೊಂಡು ನೀವು ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಮೀಡಿಯಮ್ ಫ್ಲೇಮಲ್ಲೇ ಚಕ್ಲಿನ ನೀವು ಯಾವ ದೊಡ್ಡದಂದರೆ ದೊಡ್ಡದಾಗಿ ಮಾಡ್ಕೊಬೋದು, ಚಿಕ್ಕದಾಗಂದರೆ ಚಿಕ್ಕದಾಗಿ ಮಾಡ್ಕೊಬೋದು. ಎರಡು ಸೈಡು ನಾವು ಚೆನ್ನಾಗಿ ಎಣ್ಣೆಯಲ್ಲಿ ನಾವು ಕರ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಒಂದು ಟಿಶ್ಯೂ ಪೇಪರ್ ಮೇಲೆ ನಾನು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಪಾಲಕ್ಕು ಚಕ್ಲಿ ರೆಡಿಯಾಗಿದೆ. ಫ್ರೆಂಡ್ಸ್, ಪಾಲಕ್ ಚಕ್ಲಿ ರೆಡಿಯಾಗಿದೆ. ಮೊದಲು ಹಾಕಿದ್ದು ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾದಿರೋದ್ರಿಂದ ಕಲರ್ ಸ್ವಲ್ಪ ಚೇಂಜ್ ಬಂದಿದೆ. ನೋಡಿ, ಈಗ ಮಾಡಿರೋದು ತುಂಬ ನೋಡಿ ಕ್ರಿಸ್ಪಿಯಾಗಿ ಬಂದಿದೆ. ಆರಬೇಕು ನೋಡಿ, ಕ್ರಿಸ್ಪಿಯಾಗಿದೆ. ತಿನ್ನೋದಕ್ಕೂ ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಸಿಂಪಲಾಗಿ ಈಸಿಯಾಗಿರೋ ಒಂದು ಪಾಲಕ್ಕು ಚಕ್ಲಿ ರೆಡಿಯಾಗಿದೆ. ದೀಪಾವಳಿ ಹಬ್ಬಕ್ಕೆ ಈ ಮೆಥಡಲ್ಲಿ ಒಂದ್ಸಲ ನೀವು ಮಾಡಿ ನೋಡಿ. Thank you friends.